ಇತ್ತೀಚೆಗೆ ಇಬ್ಬರು ಮಕ್ಕಳು ಹೆಲ್ಮೆಟ್ ಹಾಕ್ದಲೇ ತೀರ್ಕೊಂಡ್ರು ಅಂತಕ್ಕಂಥ ನಿಮಗೆ ಗೊತ್ತು. ಮಕ್ಕಳನ್ನ ಕಳ್ಕೊಂಡಂತ ತಂದೆ ತಾಯಿಗಳ ನೋವು, ಒಡಲ ಉರಿ ಇದೆಯಲ್ಲ, ಆ ನಿಟ್ಟುಸಿರು ಇದೆಯಲ್ಲ, ಅನುಭವಿಸಿದವರಿಗೆ ಗೊತ್ತಾಗೋದು. ಅಂತಹ ನೋವನ್ನ ಅರ್ಥ ಮಾಡಿಕೊಂಡು ಹೆಲ್ಮೆಟ್ ಬಗ್ಗೆ ನಮ್ಮ ದಿವ್ಯ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿದ್ರು. ಹೆಲ್ಮೆಟ್ ಹಾಕಿದ್ರೆ ಏನಾಗುತ್ತೆ, ಹೆಲ್ಮೆಟ್ ಹಾಕ್ದಲೇ ಹೋದ್ರೆ ಏನಾಗುತ್ತೆ ಅಂತ. ಅದನ್ನ ತಿಳ್ಕೊಂಡು ಆ ಕೆಲಸವನ್ನ ನಮ್ಮ ಸಚಿ ಎಲ್ಲರಿಗೂ ಕೂಡ ಹೆಲ್ಮೆಟ್ ಕೊಡುವ ಮುಖಾಂತರ ಈ ಒಂದು ಸೇವೆಯನ್ನ, ಇದೊಂದು ನೆಪ ಅಷ್ಟೇನೆ, ಈ ರೀತಿ ಹತ್ತು ಹಲವಾರು ಸೇವೆಯನ್ನ ಹುಡುಗ ಮಾಡ್ತಾ ಇದ್ದಾನೆ. ಆ ಸೇವೆಗೆ ಸರಿಯಾಗಿರ್ತಕ್ಕಂಥ ಮತ್ತಷ್ಟು ದೊಡ್ಡ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶ ಸಚ್ಚಿದಾನಂದನಿಗೆ ಒದಗಿ ಬರಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಮಾಡ್ತಾ ಇರ್ತಕ್ಕಂಥದ್ದು ಯಾರ ಹೆಸರಿನಲ್ಲಿ? ಅವರ ತಂದೆಯ ಹೆಸರಿನಲ್ಲಿ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.